ಹಾಗೂ ವೇಮನಾನಂದ ಶ್ರೀಗಳವರ ಪಾದಗಳಿಗೆ, ಯಲಬುರ್ಗ ಶ್ರೀಗಳ ಪಾದಗಳಿಗೆ ಅನಂತ ಶರಣುಗಳನ್ನು ಹೇಳಿ, ಇಲ್ಲಿವರೆಗೆ ಬಹಳ ಸುಂದರವಾದ ಮಾತುಗಳನ್ನು ಆಡಿ ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮೂರೇ ಆದ ಬಸವರಾಜ ರಾಯರೆಡ್ಡಿಯವರಲ್ಲಿ ಹಾಗೂ ಬಯ್ಯಾಪುರ ಸಾಹೇಬರಲ್ಲಿಯೂ ಮಹಾಜನಗಳ ಮಾತೆಯರ ತಾಯಿಯಿಂದ ನಿಮ್ಮೆಲ್ಲರಿಗೂ ಶರಣುಗಳನ್ನು ಹೇಳಿ, ಸಮಯ ಈಗಾಗಲೇ ಎರಡೂವರೆ ಆಗಲಿಕ್ಕೆ ಬಂದಿದೆ. ನಮಗೆ ಉಪನ್ಯಾಸ ಅಂತ ಕೊಟ್ಟಿದ್ದಾರೆ. ಈಗಾಗಲೇ ಅರ್ಧ ಉಪನ್ಯಾಸ ಮುಗಿದಿದೆ. ಮಾತನಾಡ್ಕೊಂತ ಭಾಳ ಹೋದ್ರೆ ಭಾಳ ಡೇಂಜರ್ನು ಕೂಡ ಆಗ್ತಾ ಇದೆ. ಒಬ್ಬನ ಹಿಂಗ ನಿಂತ್ಕೊಂಡು ಮಾತಾಡಕತ್ತಿದ್ ನಾನು. ಮಾತಾಡ್ದ ಮಾತಾಡಿದ ಮಾತಾಡಿದ ಒಬ್ಬವ ಕೈ ಒಳಗ ಮಾಲಿನ ಹಿಡ್ಕೊಂಡಿದ್ದ, ಅದ್ರ ಜೊತೆ ಕಲ್ಲನ್ನು ಹಿಡ್ಕೊಂಡಿದ್ದವ. ಹೆಂದ ಸುತ್ತ ಹಾಕಿ ಹಾಕಿದಂತಾವ. ಯಾವಾಗ ಸುತ್ತ ಹಾಕಿ ಹಾಕಿದ ಇವ ಮಾತಾಡೋ ಕೇಳಿದಂತ, ಏನೋ ಎಲ್ಲರೂ ಕುಂತ ಕೇಳಕತ್ಯಾರ, ನೀನೊಂದು ಕೈಯಾಗ ಮಾಲಿ ಹಿಡಿದು ಇನ್ನೊಂದು ಕೈ ಕಲ್ಲು ಯಾಕೆ ಹಿಡಿದೆ ಅಂತ ಕೇಳಿದಂತ. ಅವಾಗ ಅವ ಹೇಳಿದಂತ, ನೀವು ಮಾತಾಡ್ರಿ ಮಾತಾಡ್ರಿ, ನಿಮ್ಮನ್ನೇನು ಯಾರು ತಂದು ಕರಿಸಿ ಹೆಚ್ಚಾರಲ್ಲಿಲ್ಲೇ, ನಿಮ್ಮನ್ನೇನು ಕರಿಸಿ ತಂದು ಹೆಚ್ಚಾರಲ್ಲಿಲ್ಲೇ, ಅವರಿಗೆ ಲಘು ಮುಗಿಸಿದ್ರ ಆ ಮಾಲಿ ಅವ್ರ ಕೊಳ್ಳಾಗ, ಭಾಳ ಮಾತಾಡಿದ್ರೆ ಕೈಯಾಗ ಕಲ್ಲೈತ ನಿಮ್ಮ ತಲೆ ಮೇಲೆ ಅಂತ ಹೇಳಿದಂತವ. ಹೇಳುವಂತ ಉದ್ದೇಶ ಏನಂದ್ರೆ ಸಮಯ ಅಭಾವ ಇರೋದ್ರಿಂದ ಹೇಮರೆಡ್ಡಿ ಮಲ್ಲಮ್ಮ ಎಂಥ ಕೆಲಸ ಮಾಡಿಲ್ಲ ಅಂದ್ರೆ, ಒಂದು ಮನಿ ಒಳಗ ಒಬ್ಬ ಸಿಂಪಿಗ ಅಂತಿದ್ನಲ್ಲ, ಬಟ್ಟೆ ಹೊಲೆಯವ, ಬಟ್ಟೆ ಹೊಲಿತಾ ಇದ್ದ. ಬಟ್ಟೆ ಹೊಲಿಯುವ ಪ್ರಸಂಗದೊಳಗೆ ಅವಾಗ ಮಗ ಬರ್ತಾನ. ಮಗ ಬಂದು ಏನ್ ಮಾಡಕತ್ತೀಯಪ್ಪ ಅಂತ ಕೇಳ್ತಾನ. ನಾನು ಬಟ್ಟೆ ಹೊಲಿಯಕತ್ತೇನೆ. ಪರವಾಗಿಲ್ಲ, ಅಲ್ಲಿ ಭಾಳ ದೂರ ಇಟ್ಟಿಲ್ಲ, ಅದೇನು ಇಟ್ಟಿ ಅಂತ ಕೇಳಿದ್ರೆ ಅದ ಕತ್ರಿ ಅಂತ ಕರೀತಾರ ಅಂತ ಹೇಳಿದ. ಹಾಗಾದ್ರೆ ತಲೆ ಮೇಲೆ ಗಾಂಧಿ ಟುಪ್ಪಿಗೆ ಹಾಕೊಂಡಿಯಲ್ಲ, ಅದಕ್ಕೇನು ಸೈಡ್ ಒಂದು ಇಟ್ಟಿಲ್ಲ, ಅದೇನಂತ ಕೇಳಿದ್ರೆ ಅದು ಸೂಜಿ ಅಂತ ಹೇಳಿದ. ಮತ್ತ ಕತ್ರಿಯನ್ನು ಯಾಕೆ ದೂರ ಇಟ್ಟಿ, ಸೂಜಿಯನ್ನು ಯಾಕೆ ತಲೆ ಮೇಲೆ ಇಟ್ಟುಕೊಂಡಿ ಅಂತ ಕೇಳಿದ ಮಗ. ಅವಾಗ ಅಪ್ಪ ಉತ್ತರ ಕೊಡ್ತಾನೆ, ಕತ್ರಿ ಕೆಲಸ ಏನಂತಂದ್ರೆ ಕತ್ರಿ ಕೆಲಸ ಏನಂತಂದ್ರೆ ಎಂಥ ಕಿಮ್ಮತ್ತಿನ ಬಟ್ಟೆ ಇರ್ಲಿ, ಅದು ಎಂಥ ಕಿಮ್ಮತ್ತಿನ ಬಟ್ಟೆ ಇರ್ಲಿ, ಒಂದಿದ್ದದನ್ನ ಎರಡು ಮಾಡೋದು ಯಾವ್ದಪ್ಪ ಅಂತಂದ್ರೆ ಕತ್ರಿ ಕೆಲಸ. ಆ ಕತ್ರಿಗೆ ರೇಟ್ ಎಷ್ಟಂದ್ರೆ ಒಂದು ನೂರು ರೂಪಾಯಿ ಅಂತ ಹೇಳಿದ. ಹಾಗಾದ್ರೆ ತಲೆ ಮೇಲೆ ಸೂಜಿ ಯಾಕೆ ಇಟ್ಕೊಂಡಿ, ಅದನ್ನ ಗಾಂಧಿ ಟೊಪ್ಪಿಗೆ ಯಾಕೆ ಚುಚ್ಕೊಂಡಿ ಅಂದ್ರೆ, ಸೂಜಿ ಏನ್ ಕೆಲಸ ಮಾಡುತ್ತಂದ್ರೆ ಎರಡಿದ್ದದನ್ನು ಒಂದು ಮಾಡುತ್ತದು ಸೂಜಿ ಕೆಲಸ. ಅದು ಕೇವಲ ಇಪ್ಪತ್ತೈದು ಪೈಸೆ. ಆ ಸೂಜಿ ಎರಡಿದ್ದದನ್ನು ಒಂದು ಮಾಡಿದ್ದಕ್ಕಾಗನೇ ತಲೆ ಮೇಲೆ ಇಟ್ಟುಕೊಂಡೆ. ಹಾಗೆ ಹೇಮರೆಡ್ಡಿ ಮಲ್ಲಮ್ಮ ಎರಡಿದ್ದದನ್ನು ಒಂದು ಮಾಡಿದ್ದಕ್ಕಾಗಿ ನಾವು ನೀವು ಕೂಡ ಜಯಂತಿ ಕೂಡ ಮಾಡ್ತಾ ಇದೀವಿ ಅನ್ನೋ ಮಾತನ್ನ ಈ ಪ್ರಸಂಗದೊಳಗೆ ಹೇಳಿ, ಹೇಮರೆಡ್ಡಿ ಮಲ್ಲಮ್ಮನ ವಿಚಾರಧಾರೆ ತೆಗೆದುಕೊಂಡಾಗ ಆಕೆಗೊಂದು ದೊಡ್ಡ ಹೆಸರು ತಾಳ್ಮೆ ಅಂತ ಕೂಡ ಕರಿತೇವೆ ನಾವೆಲ್ಲ. ಹೆಣ್ಮಕ್ಳು ಕೊಳ್ಳಾಗ ತಾಳಿ ಯಾಕೆ ಕಟ್ಟಿರ್ತಾರ ಅಂತಂದ್ರೆ ಅದನ್ನು ಮುಂಗಾಲ ಮುಂಗಾಗಿ ಕಟ್ಬೋದಾಗಿತ್ತು. ಕುತ್ತಿಗೆ ಯಾಕೆ ಕಟ್ಟಿದ್ರ ಅಂದ್ರೆ ಅದಕ್ಕೆ ತಾಳಿ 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 ಅಂತ ಹೆಸರಿಟ್ರು. ಅದನ್ನೇ ಅಕ್ಕಮಹಾದೇವಿ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಅಂತಯ್ಯ, ಸಮುದ್ರದ ದಡದಲ್ಲೊಂದು ಮನೆಯ ಮಾಡಿ ನೆರೆ ತೊರೆಗಳಿಗೆ ಅಂಜಿದಿಡಂತಯ್ಯ, ಸಂತೆ ಒಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡಿ ಅಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಲೋಕದೊಳಗೆ ಹುಟ್ಟಿದ್ದ ಬಳಿಕ ಸ್ತುತಿಗಳ ನಿಂದೆಗಳು ಬಂದರ ಮನದಲ್ಲಿ ಕೋಪವ ತಳೆದ ಸಮಾಧಾನೆಯಾಗಿರಬೇಕು. ಹಂಗಾಗಿ ಆ ಹೆಣ್ಮಕ್ಳಿಗೆ ಕೊಳ್ಳಾಗ ತಾಳಿಯನ್ನು ಕಟ್ಟಿದ್ರು ಕೊಟ್ಟಿದ್ರು ಕೊಳ್ಳಾಗ ಕಾಲನೊಳಗೆ ಕಾಲಿಂಗ್ ಕಾಲುಂಗ್ರನ್ನು ಕೂಡ ಹುಟ್ಟಿ ಹಾಕಿದ್ರು, ಕಾಲಿ ಊರಿ ಬಾಳೆ ಮಾಡಂತೇಳಿ. ಮಹಾತಾಯಿಯ ವಿಚಾರಧಾರೆಯನ್ನು ತೆಗೆದುಕೊಂಡಾಗ ಬಹುಶಃ ನಮ್ಮ ರಾಯರೆಡ್ಡಿ ಸಾಹೇಬರು ಬಹಳ ಚೆನ್ನಾಗಿ ಮಾತಾಡಿದ್ರು. ನೀವು ರೆಡ್ಡಿ ಸಮಾಜದವ್ರು ಮನಸ್ಸು ಮಾಡಿದ್ರೆ ಏನೆಲ್ಲ ಕೂಡ ಮಾಡ್ತೀರಿ ನೀವೆಲ್ಲ. ಬಹುಶಃ ನಮ್ಮ ಯಮುನಾನಂದ ಭಾಳ ಒಡನಾಟ ನಮಗೆ. ಇಲ್ಲೇ ಬದಾಮಿ ಒಳಗ ಹೇಮರೆಡ್ಡಿ ಮಲ್ಲಮ್ಮನ ಕಲ್ಯಾಣ ಮಂಟಪ ಅಡಿಗಲ ಸಮಾರಂಭಕ್ಕೆ ನಮ್ಮನ್ನು ಕೂಡ ಕರೆಸಿದ್ರು. ಕರೆಸಿ ಮರು ವರ್ಷನ ಉದ್ಘಾಟನೆ ಮಾಡಿರ್ತಕ್ಕಂಥ ಏಕೈಕ ಕಲ್ಯಾಣ ಮಂಟಪ ಅಂದ್ರೆ ವೇಮನರ ಮತ್ತು ಹೇಮರೆಡ್ಡಿ ಮಲ್ಲಮ್ಮನ ಕಲ್ಯಾಣ ಮಂಟಪ ಬದಾಮಿನ ಕೂಡ ಕಂಡಿದ್ದೆ ನಾನು. ಯಾಕೆ ಮಾತು ಹೇಳ್ತಾ ಇದ್ದೇನೆ ಅಂತಂದ್ರೆ ಆ ತಾಯಿಯ ತಾಳ್ಮೆ ಏನೈತಲ್ಲ, ಶ್ರೀಶೈಲ ಮಲ್ಲಯ್ಯ ಪದ್ಮಾವತಿ ಅತ್ತಿ ಭಾಳ ತ್ರಾಸ ಕೊಡ್ತಾಳೆ ಯಾರಿಗೆ? ಹೇಮರೆಡ್ಡಿ ಮಲ್ಲಮ್ಮಗೆ. ಇವತ್ತ ಹನ್ನೆರಡು ಕ್ವಿಂಟಲ್ ಜೋಳ ಬೀಸ್ ಅಂತ ಕೊಡ್ತಾಳಂತ ಅತ್ತಿ. ನೀವು ಈಗಿನ ಸ್ವಸ್ಥರು ಇರ್ತೀರ ಯವ್ವ? ಆ ಇರ್ತೀರ? ಅವಾಗೆಲ್ಲ ಧರ್ಮ ಪತ್ನಿಯರಂತ ಕರಿತಿದ್ರು ಅವಾಗ. ಯಾವಾಗ? ಅವಾಗ. ಈಗ ನಿಮಗ್ ಕರಿಬೇಕೈತೆ ಮೊಬೈಲ್ ಪತ್ನಿಯರಂತೆ. ಒಂದು ಕೂಡ ಇಲ್ಲ ಅಂತಿದ್ದಲ್ಲಂತೆ. ಆಕೆ ಬೀಸ್ತಾ ಬೀಸ್ತಾ ಹೋದಾಗ ಮನುಷ್ಯನಿಗೆ ಆಯಾಸ ಆಗಿ ಆ ತಾಯಿ ಅಲ್ಲೇ ಈ ಕಡೆ ಚೆನ್ನ ಹೋಗೋದು ನಿದ್ದೆ ಮಾಡುವಾಗ ನನ್ನ ಮಗಳಿಗೆ ತೊಂದರೆ ಆದೀತೋ ಏನಂತ ಹೇಳಿ ಸಾಕ್ಷಾತ್ ಶ್ರೀಶೈಲ ಮಲ್ಲಯ್ಯ ಬಂದು ಹನ್ನೆರಡು ಕ್ವಿಂಟಲ್ ಜೋಳ ಬೀಸಿ ಹೊಕ್ಕಿದ್ದಂತ ಶ್ರೀಶೈಲ ಮಲ್ಲಯ್ಯ. ಅವಾಗ ಪದ್ಮಾವತಿ ಹನಿಕಕ್ಕೆ ನೋಡಿದ ತಕ್ಷಣ ಬೀಸಿದ ಜೋಳ ನುಚ್ಚು ಅಲ್ಲೇ ಇರ್ತತ್ತಂತೆ. ಯಾಕೆ ಮಾತು ಹೇಳ್ತೇನೆಂದ್ರೆ ಸಹನಕ್ಕೊಂದು ದೊಡ್ಡ ಹೆಸರು ಹೇಮರೆಡ್ಡಿ ಮಲ್ಲಮ್ಮ. ಅದನ್ನು ಹೇಳ್ತಾರೆ, ಬಹಳ ಸುಂದರವಾಗಿ ಕೂಡ ಕರೀತಾರೆ. ಹೆಣ್ಣು ಅಬಲೆಯಲ್ಲ ಸಬಲಳು, ಹೆಣ್ಣು ಅಬಲೆಯಲ್ಲ ಸಬಲಳು, ಹೆಣ್ಣು ಹೆರಿಗೆ ಯಂತ್ರವಲ್ಲ, ಹೆಣ್ಣು ಶೋಷಣೆ ವಸ್ತುವಲ್ಲ, ಹೆಣ್ಣು ಮಾತಿನ ಪುತ್ಥಳಿವೆಲ್ಲ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಸಮಾಜದ ಕಣ್ಣನ್ನು ತೋರಿಸ್ಕೊಟ್ಟವರು ಏಕೈಕ ಮಹಾನ್ ಶಿವಶರಣಿ ಯಾರಪ್ಪ ಅಂತಂದ್ರೆ ಅದ ಹೇಮರೆಡ್ಡಿ ಮಲ್ಲಮ್ಮ ಅನ್ನೋ ಮಾತನ್ನು ಈ ಪ್ರಸಂಗದೊಳಗೆ ಹೇಳಿ ನಮ್ಮ ರಾಯರೆಡ್ಡಿ ಸಾಹೇಬರು ಬಹಳ ಚೆನ್ನಾಗಿ ಮಾತಾಡಿದರು. ಇನ್ನೊಂದು ಖುಷಿಯಾದ ನೆನಪೇನ ಅಂತಂದ್ರೆ, ಅವರು ಉನ್ನತ ಖಾತೆ ಸ ಮಂತ್ರಿಗಳ ಶಿಕ್ಷಣ ಮಂತ್ರಿ ಇದ್ದಾಗ ಆ ಪ್ರಸಂಗಗಳ ಬದಾಮಿ ತಾಲೂಕಿನ ಲೀಲಾದೇವಿ ಆರ್ ಪ್ರಸಾದ್ ರಾಯರೆಡ್ಡಿಯವರಿಗೆ ಸಿದ್ದರಾಮಯ್ಯವರಿಗೆ ಬೆನ್ನು ಹತ್ತಿ ಆ ಪ್ರಸಂಗದೊಳಗೆ ವಿಜಯಪುರದೊಳಗೆ ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಅಕ್ಕಮಹಾದೇವಿ ಹೆಸರಲಿಕ್ಕೆ ಮೂಲ ಕಾರಣೀಕರ್ತರು ಯಾರಂದ್ರೆ ನಮ್ಮ ರಾಯರೆಡ್ಡಿ ಬಸವರಾಜ ರಾಯರೆಡ್ಡಿ ಸಾಹೇಬ್ರನ್ನೋ ಮಾತನ್ನು ಈ ಪ್ರಸಂಗದಲ್ಲಿ ವ್ಯಕ್ತಪಡಿಸಿ, ನಮ್ಮ ಎದುರಿಗೆ ಕಣ್ಣಿಗೆ ಮುಂದೆ ಬರುವವರು ಇಬ್ಬರು ಮಹಿಳೆಯರು, ಶಿವಶರಣೆ ಅಕ್ಕಮಹಾದೇವಿ, ಎರಡನೇದ್ದು ಹೇಮರೆಡ್ಡಿ ಮಲ್ಲಮ್ಮ. ಹೇಮರೆಡ್ಡಿ ಮಲ್ಲಮ್ಮ ಮತ್ತು ಅಕ್ಕಮಹಾದೇವಿ ಯಾರನ್ನ ಆರಾಧನೆ ಮಾಡ್ಕೊಂಡ್ರಪ್ಪ ಅಂತಂದ್ರೆ ಸಾಕ್ಷಾತ್ ಶ್ರೀಶೈಲ ಮಲ್ಲಯ್ಯನ ಆರಾಧನೆ ಮಾಡ್ಕೊಂಡ್ರು. ಹೇಮರೆಡ್ಡಿ ಮಲ್ಲಮ್ಮ ತಪಸ್ಸಿ ಕುಂತಲ್ಲ ಅನುಷ್ಠಾನಕ್ಕ ಕುಂತಾಗ ಶ್ರೀಶೈಲ ಮಲ್ಲಯ್ಯ ಭೇಟಿ ಅಂದಂತ ಯಾರಿಗೆ? ಹೇಮರೆಡ್ಡಿ ಮಲ್ಲಮ್ಮ. ನಿನಗೇನು ಬೇಕು ಕೇಳು ವರ ಅಂತ ಕೇಳಿದ್ರೆ ಹೇಮರೆಡ್ಡಿ ಮಲ್ಲಮ್ಮ ಬದುಕನ ಹಿಂಗ ಭೇಟಿ ಆದ ತಕ್ಷಣ ಏನ್ ಬೇಕು ಕೇಳ ವರ ಕೇಳಬೇಕು ಅನ್ನೋ ಸ್ವಲ್ಪ ತಡಲ್ಲ ಅಂತ ಹೇಮರೆಡ್ಡಿ ಮಲ್ಲಮ್ಮ. ನೀವು ಕೂಡ ಸ್ವಾಮಿಗಳು ಭೇಟಿ ಆದಾಗ ಏನು ಮಾತಾಡ್ಬೇಕನ್ನೋ ಗೊತ್ತಾಗೋದಿಲ್ಲ. ನಮ್ಮ ಮಠಕ್ಕೊಬ್ಬ ಭೂಪ ಬಂದಿದ್ದ. ಬಂದ ತಕ್ಷಣ ಅಜ್ಜರ ಅಜ್ಜರ ನೀವು ಊಟ ಮಾಡಕ್ ಹೋಗಿರಿ, ನಾನು ಪ್ರಸಾದ ಮಾಡುತ್ತೇನೆ ಅಂತ ನನಗ ಹೇಳಿದ. ಅವ ಅವ ಪ್ರಸಾದ ಮಾಡ್ತಾನೆ, ನಾವೇನ್ ಮಾಡ್ಬೇಕು? ಊಟ ಮಾಡ್ಬೇಕು. ಮತ್ತ ಊಟ ಆತು, ಮಲಗುವಾಗ ಅಂದವ ಏನಂತ ಹೇಳಿ, ಅಜ್ಜರ ನೀವು ಮಲ್ಕೋ ಹೋಗ್ರಿ, ನಾವು ಪವಾಡಿಸುತ್ತೇವೆ. ಮತ್ತೆ ಮೊನ್ನೆ ನಾನು ನಿಜನೂರೇ ಶಾಖಾ ಮಠ ಐತಿ, ಕಾರಗಡೆ ಹೊಂಟಿದ್ವಿ. ಹಿಂಗ ಹೋಗುವಾಗ ಹೊಲದೊಳಗೆ ನಮ್ದು ನಲವತ್ತು ಎಕರೆ ಜಮೀನು ಐತಲ್ಲ, ಹೋಗುವಾಗ ಅಜರ ಅಜರ ಸ್ವಲ್ಪ ತಡ್ರಿ ತಡ್ದು ಓಡಿ ಬಂದ ಒಬ್ಬವ. ಓಡಿ ಬಂದವಳು ಯಾಕೋ ಅಂತ ಕೇಳಿದ್ ನಾನು. ತೇಕ್ಕೊಂತ ತೇಕ್ಕೊಂತ ಓಡಿ ಬಂದು ಭಾಳ ದಿನಕ್ಕೆ ಭೇಟಿಯಾಗಿದ್ವಿ ನಾವು. ಅಜಾರ ಅಜಾರ ಮನಿ ಒಳಗೆ ನನ್ನ ಹೆಂಡತಿದ್ದಾಳ, ಆಕಿನ ದರ್ಶನ ತಗೊಂಡು ಹೋಗಿ ಬರ್ರಿ ಅಜ್ಜಾರ ಅಂತ ಕರೆದ್ ನನ್ನ. ಮನಿ ಒಳಗೆ ಹೆಂಡತಿದ್ದಾಳ, ಆಕಿನ ದರ್ಶನ ತಗೊಂಡು ಹೋಗಿ ಬರ್ರಿ ಅಜ್ಜವ್ರ. ಆದ್ರೆ ಅವನ ಭಾವನೆ ಹಂಗಿರ್ಲಿಲ್ಲ, ಒಂದು ಆತನ ಭಾವನೆ ಹಂಗಿರ್ಲಿಲ್ಲ. ನಮ್ಮ ಹೆಣ್ಮಕ್ಳಿಗೆ ದರ್ಶನ ಕೊಟ್ಟು ಹೋಗಿ ಬರ್ರಿ ಅಜ್ಜರ ಒಂದು ಭಾವನೆ ಇತ್ತು. ಬದಕ್ನ ಭೇಟಿ ಆದಾಗ ಸುಧಾಮನು ಕೂಡ ಶ್ರೀಕೃಷ್ಣ ಪರಮಾತ್ಮನ ಭೇಟಿ ಆದಾಗ ಕೈಯಾಗ ಡಜನ್ ಬಾಳೆಯನ್ನು ಕೂಡ ಕೊಟ್ಟಿದ್ನಲ್ಲ, ಬಾಳೆಹಣ್ಣಿಂದ ಒಳಗಿಂದ ಕೊಡ್ಬೇಕಿಲ್ಲ ಸುಧಾಮ ಕೃಷ್ಣನಿಗೆ, ಬಾಳೆಯನ್ನು ಒಳಗಿಂದ ಕೊಡ್ಬೇಕಿಲ್ಲ, ಒಳಗಿಂದ ಹೊರಗೆ ಹೋಗಿದ್ದಂತ ಸುಧಾಮ ಸಿಪ್ಪಿ ಮಾತ್ರ ತಿಂದಿದ್ದಂತ ಕೃಷ್ಣನ ಡಜನ್ ಬಾಳೆಯನ್ನು. ಯಾವ ಪ್ರಸಂಗಗಳೊಳಗೆ ಕೂಡ ನನ್ನ ಹೆಂಡತಿಯನ್ನ ದರ್ಶನ ತೆಗೆದುಕೊಂಡು ಹೋಗಿ ಬರ್ರಿ ಅಂದತಕ್ಕಂಥ ಮನುಷ್ಯನ ಭಾವ ಏನಿತ್ತಂತಂದ್ರೆ, ನೀವು ನಮ್ಮ ಹೆಣ್ಮಕ್ಳ ದರ್ಶನ ಕೊಡಬರ್ರಿ ಅನ್ನೋಂಥ ಭಾವನೆ ಇದ್ದಾಗ ಅವಾಗ ಶ್ರೀಶೈಲ ಮಲ್ಲಯ್ಯ ಭೇಟಿ ಆದ ತಕ್ಷಣ ಹೇಮರೆಡ್ಡಿ ಮಲ್ಲಮ್ಮ ಎದುರಿ ಕುಂತಾಗ ಆಕಿನ ಮನುಷ್ಯನ ಏನಿತ್ತ ಗೊತ್ತೇನೋ, ನಿನಗೇನು ಬೇಕು ಕೇಳು ವರ ಅಂದ ತಕ್ಷಣ ನಿನ್ನ ಪಾದ ನನ್ನ ತಲೆ ಮೇಲೆ ಇರ್ಲಿ ಅಂತ ಹೇಳಿ ಕೇಳುವಂತ ಭಾವನೆ ಇತ್ತಂತ ಯಾರಿಗೆ? ಹೇಮರೆಡ್ಡಿ ಮಲ್ಲಮ್ಮ. ಬದಕ್ಕನ ದೇವರು ಬಿಟ್ಟಾದಾಗ ಏನ್ ಬೇಕು ಕೇಳೋ ವರ ಅಂದ ತಕ್ಷಣ ನನ್ನ ಪಾದ ನಿನ್ನ ತಲೆ ಮೇಲೆ ಇರ್ಲಿ ಅಂತಂತ ಹೇಮರೆಡ್ಡಿ ಮಲ್ಲಮ್ಮ. ನನ್ನ ಪಾದ ನಿನ್ನ ತಲೆ ಮೇಲೆ ಇರ್ಲಿ ಅಂದ ತಕ್ಷಣ ಮನುಷ್ಯನೊಳಗೆ ಹಾಗಿರ್ಲಿಲ್ಲ, ನಿನ್ನ ಪಾದ ನನ್ನ ತಲೆ ಮೇಲೆ ಇರ್ತಕ್ಕಂಥ ಹೇಮರೆಡ್ಡಿ ಮಲ್ಲಮ್ಮಗ ಶ್ರೀಶೈಲ ಮಲ್ಲಯ್ಯ ಆಶೀರ್ವಾದ ಮಾಡಿದ, ನಿನ್ನ ಮನಸ್ಸಿನಂತೆ ಆಗ್ಲೇವ ಅಂತ ಹೇಳಿ ನಾನು ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಇವತ್ತು ಮಳೆ ಆತು, ಇವತ್ತು ಮಳೆ ಆತು ಅಂತ ಭಾಳ ಜನ ಅಂದ್ರು. ಹೇಮರೆಡ್ಡಿ ಮಲ್ಲಮ್ಮ ಭೂಮಿಯನ್ನು ನಂಬಿ ಬೀಜವನ್ನು ಬಿತ್ತಿ ಐದು ನೂರ ಚೀಲ ಬಿದ್ದಿರ್ತಕ್ಕಂಥ ಮಹಿಳೆ ಅದು ಹೇಮರೆಡ್ಡಿ ಮಲ್ಲಮ್ಮ. ಮಳೆ ಆಗಿದ್ದ ನಿಮ್ಮ ದ ಯಲಬುರ್ಗಾ ತಾಲೂಕೊಂದು ಶುಭೋದಯ ಅನ್ನೋ ಮಾತನ್ನ ಈ ಪ್ರಸಂಗದೊಳಗೆ ಹೇಳಿ, ಅತ್ತಿ ಭಾಳ ಕಾಡ್ತಾ ಇದ್ಲು. ಯಾರಿಗೆ? ಹೇಮರೆಡ್ಡಿ ಮಲ್ಲಮ್ಮ. ಕಾಡ್ಲೇಬೇಕು. ನೀನು ಒಂದ್ ಕಾಲಕ್ಕೆ ಅತ್ತಿ ಅಕ್ಕಿ ನೀನು, ನೀನು ಒಂದ್ ಕಾಲಕ್ಕೆ ಅತ್ತಿ ಅಕ್ಕಿ ನೀನು. ಕಾಡಿದ್ರ ಮನುಷ್ಯ ಬೆಳಿತಾನಲ್ಲ. ಯಾವ ಪ್ರಸಂಗದೊಳಗೆ ಜಂಗಮ ರೂಪನಾಗಿ ಶ್ರೀಶೈಲ ಮಲ್ಲಯ್ಯ ಬಂದಾಗ ಏನ ಬಂದರಿಗೆ ದಾನ ಮಾಡ್ತಾಳ, ಬಂದರಿಗೆ ದಾನ ಮಾಡ್ತಾಳ ಅಂತೇಳಿ ಹಿಂಗ ಕೈಯಾಗ ಬೊಗಸಿ ಹಿಡಿದಿಲ್ಲ ಅಂತ ಹೇಮರೆಡ್ಡಿ ಮಲ್ಲಮ್ಮ. ಪದ್ಮಾವತಿ ಅತ್ತಿ ಬಂದು ಬದಕ್ಕನ ಕೈ ಬಡದು ಆ ಜ್ವಾಳ ಚೆಲ್ಲಿ ಒಲಿಯಾಗಿನ ಬೆಂಕಿ ಇತ್ತಲ್ಲ, ಬೆಂಕಿ ಬೆಂಕಿಯನ್ನು ತಂದು ಹೇಮರೆಡ್ಡಿ ಮಲ್ಲಮ್ಮನ ಕೈಯಾಗ ಹಾಕಿಲ್ಲಂತ ಅತ್ತಿ ಆದಾಕಿ. ಅವಾಗ ಮಲ್ಲಯ್ಯ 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 ಅಂತ ನೆನೆಸಿ ಆ ಮಲ್ಲಯ್ಯನ ಜಂಗಮನ ಜೋಳಿಗೆ ಹಾಕೋದ್ರೊಳಗಾಗಿ ಬೆಂಕಿ ಹೋಗಿ ಬಂಗಾರದ ಅನ್ನಾಗಿ ಬಿದ್ದಿತ್ತಂದ ಮಲ್ಲಯ್ಯನ ಜೋಳಿಗೆ ಒಳಗ. ಯಾಕೆ ಮಾತು ಹೇಳ್ತೀನಂದ್ರೆ, ನಮ್ಮ ಬಯ್ಯಾಪುರ ಸಾಹೇಬರು ಹೇಳಿದ ತಕ್ಷಣ ಬಂದರಿಗೆ ತುತ್ತು ಅನ್ನವನ್ನು ನೀಡಬೇಕು. ಲಿಂಗದ ಬಾಯಿ ಜಂಗಮ, ಕಲ್ಲು ನಾಗರ ಕಂಡರೆ ಹಾಲೇರಿ ಎಂಬರಯ್ಯ, ದಿಟನಾಗದ ಕಂಡರೆ ಕೊಲ್ಲೆಂಬೂರಯ್ಯ, ಉಂಬುವ ಜಂಗಮ ಮನೆಗೆ ಬಂದರೆ ಮುಂದಕ್ಕೆ ನಡೆಯೆಂಬರಯ್ಯ, ಉಣ್ಣದ ಲಿಂಗಕ್ಕೆ ಬೋನ ಹಿಡಿಯರಯ್ಯ ಕೂಡಲ ಸಂಗಮ ಎನ್ನುವ ಹಾಗೆ ಅಂತ ತಾಳ್ಮೆಯ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮನ ವಿಚಾರ ಭಾರ ಎಷ್ಟು ದೊಡ್ಡದ್ರಿ. ಮೊನ್ನೆ ವೇಮನಾನಂದ ಶ್ರೀಗಳು ಕೂಡ ದಯಮಾಡಿಸಿ ನಾವು ಕೂಡ ನಮ್ಮನ್ನು ಕರೆದಿದ್ರಲ್ಲಿ. ಎಲ್ಲಿ ಅಂದ್ರೆ ಇಲ್ಲಿ ಶಿರೂರ್ ಹತ್ರ ಬಾಗಲಕೋಟೆ ಹೋಗುವಾಗ ಏನು ಕಲ್ಯಾಣ ಮಂಟಪಕ್ಕ ಅಡಿಗಲ್ಲಿಗೆ ಹೋಗಿದ್ದೆ ನಾವು, ಉದ್ಘಾಟನೆ ಕೂಡ ಹೋಗಿದ್ದೆ ನಾವು. ಅಲ್ಲಿ ಕೂಡ ನಾ ಮುಂದೆ ನೀ ಮುಂದೆ ಎರಡು ಎಕರೆ ಹೆಣ್ಮಗಳು ದಾನ ಕೂಡ ಕೊಟ್ಲು. ಅಷ್ಟೇ ಇಲ್ಲ, ಹುನಗುಂದ ತಾಲೂಕು ಗೊರ್ಜನಾಳ ಅಂತ ಐತಿ, ಅಲ್ಲಿ ಕೂಡ ವೇಮನರ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ದು ಕೂಡ ನೆನಪಿದೆ. ಇಲ್ಲಿ ಕೂಡ ತಾಲೂಕಿನೊಳಗ ಒಂದು ಹೇಮರೆಡ್ಡಿ ಮಲ್ಲಮ್ಮನ ಕಲ್ಯಾಣ ಮಂಟಪ ಆಗೇ ತಿರ್ತದೆ. ಅದಕ್ಕೆ ಉದ್ಘಾಟನೆಗೆ ನಾವು ಬಂದೇ ತಿರ್ತೀವಿ ಅನ್ನೋ ಮಾತನ್ನು ಈ ಪ್ರಸಂಗದೊಳಗೆ ಹೇಳಿ ನಮ್ಮ ರಾಯರೆಡ್ಡಿ ಸಾಹೇಬ್ರು ಹೇಳಿದ್ರು, ನೀವು ಜಾಗ ಕೊಟ್ಟರೆ ನಾನು ಮಾಡ್ತೀನಿ ಅಂತೇಳಿ. ಕೊಡೋ ದಾನಿಗಳು ಬಂದೇ ಬರ್ತಾರೆ. ಯಾಕಾಗಲ್ಲಕ್ಕ ಹಿಂದನು ಕೂಡ ಒಬ್ಬರು ವಾಗ್ದಾನ ಕೂಡ ಮಾಡಿದ್ದಾರೆ. ಆ ಶೀಘ್ರದೊಳಗೆ ಆ ಕಲ್ಯಾಣ ಮಂಟಪ ಉದ್ಘಾಟನೆ ಆಗಲಿ ಅನ್ನೋ ಮಾತನ್ನು ಈ ಪ್ರಸಂಗದೊಳಗೆ ಹೇಳಿ ಹೇಮರೆಡ್ಡಿ ಮಲ್ಲಮ್ಮನ ವಿಚಾರಧಾರೆ ತೆಗೆದುಕೊಂಡಾಗ ಬಹಳಷ್ಟು ಪವಾಡಗಳು ಕೂಡ ನಮ್ಮ ಎದುರಿಗೆ ಬರ್ತಾ ಇದ್ದಾವೆ.
ಯಾವ ಪ್ರಸಂಗದೊಳಗ ಕುಷ್ಠರೋಗ ವ್ಯಕ್ತಿ ಹೇಮರೆಡ್ಡಿ ಮಲ್ಲಮ್ಮನ ಮನೆ ಮುಂದೆ ಬಂದು ತಪ್ಪಂತ ಬಿದ್ದಾಗ ಮೈತುಂಬ ಕುಷ್ಠರೋಗ ಆಗಿ ಕೀವ ರಕ್ತ ಎಲ್ಲ ಸೋರುವ ಪ್ರಸಂಗದೊಳಗೆ ಆ ಟೈಮ್ನೊಳಗೆ ಅತ್ತೆ ಪದ್ಮಾವತಿ ಅಂತಾಳೆ, ಆ ತಿರ್ಕನನ್ನು ತಗೊಂಡು ಮನೆಗೆ ಯಾಕೆ ಕರ್ಕೊಂಡು ಬಂದ್ರಿ ಅಂದ್ರೆ, ಅವಾಗ ಹೇಮರೆಡ್ಡಿ ಮಲ್ಲಮ್ಮ ಆ ರೋಗಿಯನ್ನು ತರಿಸಿ ಮೈಯಾಗಿರ್ತಕ್ಕಂಥ ಗಲೀಜಾದ ಬಟ್ಟೆಯನ್ನು ತೆಗೆದು ಬಿಸಿನೀರು ಜಳಕ ಮಾಡಿಸಿ ಅವನಿಗೆ ಪ್ರಸಾದ ಮಾಡಿಸಿ ಯಾವ ಪ್ರಸಂಗ ಒಳ್ಳೇದಾಗಲಿ ಅಂದಿರ್ತಕ್ಕಂಥ ರೋಗಿಷ್ಠನ ಸಾಕ್ಷಾತ್ ಮಲ್ಲಯ್ಯನಾಗಿ ಆಶೀರ್ವಾದ ಮಾಡಿದ ಹೇಮರೆಡ್ಡಿ ಮಲ್ಲಮ್ಮನ ಮಾತನ್ನ ಈ ಪ್ರಸಂಗ ವ್ಯಕ್ತಪಡಿಸಿ ಅಂತ ಹೇಮರೆಡ್ಡಿ ಮಲ್ಲಮ್ಮನ ವಿಚಾರಧಾರೆ ತೆಗೆದುಕೊಂಡಾಗ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರು ಆಶ್ರಮದ ಕಠಿಣ ಪರಿಸ್ಥಿತಿ ಒಳಗೆ ಇನ್ನು ನಮ್ಮ ಆಶ್ರಮ ಹೆಂಗ ನಡೆಸ್ಬೇಕಂದಾಗ ಅವತ್ತಿನ ಕಾಲಕ್ಕೆ ಹೇಮರೆಡ್ಡಿ ಮಲ್ಲಮ್ಮನ ನಾಟಕವನ್ನ ಬರೋಬ್ಬರಿ ಮೂರು ವರ್ಷ ಗದಗಿನೊಳಗೆ ನಡೆಸ್ತಾರೆ ಅವತ್ತಿನ ಕಾಲಕ್ಕೆ.
ಮೂವರಾಗ್ಯಾವ ಬರ್ರಿ, ಮೂವರಾಗ್ಯಾರ ಬರ್ರಿ. ಬರ್ರಿ ಬರ್ರಿ. ಬರೋದಿಲ್ಲ.
ಯಾವಾಗ ಆಶ್ರಮ ಕಠಿಣ ಪರಿಸ್ಥಿತಿಯೊಳಗೆ ಹೇಮರೆಡ್ಡಿ ಮಲ್ಲಮ್ಮನ ನಾಟಕವನ್ನು ಮೂರು ವರ್ಷ ನಡೆದ ತಕ್ಷಣ ಅದರಿಂದ ಬಂದಿರತಕ್ಕಂಥ ದುಡ್ಡಿನಿಂದನೇ ಪುಟ್ಟರಾಜ ಗವಾಯಿಗಳು ಹನ್ನೆರಡು ಕೂರಿಗೆ ಜಮೀನವನ್ನು ಗದಗಿನ ವೀರೇಶ್ವರ ಪುಣ್ಯ ಆಶ್ರಮಕ್ಕೆ ಹಿಡ್ಕೊಂತಾರೆ. ಇವತ್ತು ಕೂಡ ಹೊಲಕ್ಕೆ ಹೇಮರೆಡ್ಡಿ ಮಲ್ಲಮ್ಮನ ಹೊಲನ ಅಂತಾರೆ ಗದಗಿನ ಪುಣ್ಯ ಆಶ್ರಮಕ್ಕೆ. ಯಾಕೆ ಮಾತು ಹೇಳ್ತಾ ಇದ್ದೇನೆ ಅಂತಂದ್ರೆ, ಒಬ್ಬಾಕೆ ತಾಯಿ ಏನೆಲ್ಲ ಕೂಡ ಸಾಧನೆ ಮಾಡ್ಬೋದು, ಇವತ್ತು ಹೆಣ್ಮಕ್ಳು ಏನೆಲ್ಲ ಕೂಡ ಸಾಧನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮೊನ್ನೆ ಗಗನಯಾನದೊಳಗೆ ಒಬ್ಬ ಹೆಣ್ಮಗಳು ಒಂಬತ್ತು ತಿಂಗಳ ಇದ್ದು ಹೊಳ್ಳಿ ನಮ್ಮ ಭೂಮಿಗೆ ಬರ್ತಾಳಪ್ಪ ಅಂತಂದ್ರೆ ಹೆಣ್ಮಕ್ಳು ಏನೆಲ್ಲ ಕೂಡ ಸಾಧನೆ ಮಾಡ್ಬೋದು ಅನ್ನೋ ಮಾತನ್ನ ಈ ಪ್ರಸಂಗದೊಳಗೆ ಹೇಳಿ ಅಂತ ತಾಯಿ ಜಯಂತಿಯನ್ನ ನೋಡಿ ಎಷ್ಟು ಸುಂದರ ಹೊಸೂರು ಮತ್ತು ಸೋಂಪುರದ ಮಧ್ಯದೊಳಗೆ ಆ ಜಯಂತಿನ ಮಾಡಬೇಕಂದ್ರೆ ಹೊಳ್ಳಿ ಇಲ್ಲಿಗೇನ ಕೂಡಿ ಮಾಡಿದ್ದು ಈ ಕಾರ್ಯಕ್ರಮ ಬಹಳ ಖುಷಿ ಆಯ್ತು ಅನ್ನೋ ಮಾತನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ನೀವು ಬರೆಯಬೇಕಂತೇಳಿ ಸಮಿತಿಯವ್ರು ಹೇಳ್ಕೊಂಡಾಗ ನಾವು ಕೂಡ ಕಾರ್ಯಕ್ರಮ ಪಾಲ್ಗೊಂಡಿವಿ. ಈ ಸಮಾಜ ಚೆನ್ನಾಗಿ ಬೆಳೀಲಿ, ಚಲೋ ಆಗಲಿ. ಒಂದು ಸಸಿ ಬೆಳಿಬೇಕಾದ್ರೆ ಅದಕ್ಕೆ ಗೊಬ್ಬರದ ಅವಶ್ಯಕತೆ ಇರ್ತದೆ, ಬೆಳಕಿನ ಅವಶ್ಯಕತೆ ಇರ್ತದೆ, ಸೂರ್ಯನ ಕಿರಣ ಅವಶ್ಯಕತೆ ಇರ್ತದೆ. ಎಲ್ಲ ಕೂಡ ಹೆಂಗ ಒಂದು ಏನೋ ಸಸಿ ಬೆಳೀತದೆ, ಎಲ್ಲ ಸಮಾಜದ ಸಹಕಾರ ನಿಮ್ಮ ಸಮಾಜಕ್ಕೆ ಇರಬೇಕಾಗ್ತಾ ಇದೆ ಅನ್ನೋ ಮಾತನ್ನು ಈ ಪ್ರಸಂಗದೊಳಗೆ ಹೇಳಿ ಹಲವಾರು ಕಡೆ ದೇವಾಲಯಗಳು ಕೂಡ ಆಗ್ತಾ ಇದ್ದಾವೆ. ಇಲ್ಲಿನೂ ಕೂಡ ಒಂದು ದೇವಾಲಯ ಆಗಲಿ, ಇಲ್ಲಿ ಕೂಡ ಚೆನ್ನಾಗಾಗಲಿ. ಮೊನ್ನೆ ಹುನಗುಂದ ಹತ್ರ ಯಾವ್ದದು ಗೋನಾಳ ಅಲ್ಲಿ ಇದ್ರದ್ದೇ ಗೋನಾಳ ಎಸ್ ಟಿ, ಅಲ್ಲಿ ಕೂಡ ಉದ್ಘಾಟನೆಗೆ ಹೋಗಿದ್ದೆ ನಾವು ಹೇಮರೆಡ್ಡಿ ಮಲ್ಲಮ್ಮನ ಏನಪ್ಪಾ ಅಂದ್ರೆ ದೇವಸ್ಥಾನದ ಉದ್ಘಾಟನೆಗೆ. ಮೊನ್ನೆ ಆಡೂರೊಳಗೆ ಕೂಡ ಚೆನ್ನಾಗಿ ಕೂಡ ಕಾರ್ಯಕ್ರಮ ಮಾಡಿದ್ದು ಕೂಡ ನೆನಪಿದೆ. ಈ ನಾಡಿನೊಳಗೆ ಮಹಾತಾಯಿಯ ಜಯಂತಿಯನ್ನು ನಾಡಿನುದ್ದಕ್ಕೂ ಮಾಡ್ತಾ ಇರೋದು ಬಹಳ ಸಂತಸ ತಂದಿದೆ ಅನ್ನೋ ಮಾತನ್ನು ಹೇಳಿ, ಮಹಾತ್ಮರ ಜಯಂತಿಯನ್ನು ಯಾಕೆ ಮಾಡ್ತಾರಂತಂದ್ರೆ ನಮ್ಮ ನಿಮ್ದು ಹುಟ್ಟಹಬ್ಬ ಅಂತ ಮಾಡ್ತಾರೆ. ಕೇಕ್ ತರೋದು ಕೇಕ್ ತರೋದು ಆ ಹುಡುಗನ ಕೈಯಾಗ ಚಾಕು ಕೊಡೋದು, ಫಸ್ಟ್ಗೆ ಚಾಕು ಕೊಡೋದು ಅವ್ರ ಕೈಯಾಗ, ಕೇಕ್ ತರೋದು ಕೈಯಾಗ ಚಾಕು ಕೊಡೋದು, ಆ ಕೇಕ್ ಕಟ್ ಮಾಡೋದು, ಇವ್ರ ಬಾಯಾಗ ಅವ್ರು ಇಡೋದು, ಅವ್ರ ಭಯ ಇವ್ರು ಹಿಡಿದು ಹಚ್ಚಿರ್ತಕ್ಕಂಥ ದೀಪವನ್ನು ಆರಿಸೋದು ನಮ್ಮದು ಸಂಸ್ಕೃತಿ ಅಲ್ಲ. ಹುಟ್ಟಬ್ಬಪ್ಪ ಅಂತಂದ್ರೆ ದೀಪನ ಹಚ್ಚುವಂತ ಸಂಸ್ಕೃತಿ. ಮಹಾತ್ಮರ ಜಯಂತಿನ ಯಾಕೆ ಮಾಡ್ತಾರ ಅಂದ್ರೆ, ಜಯಂತಿ ಅಂದ್ರೆ ಹುಟ್ಟಬ್ಬ. ಈ ಜಗತ್ತಿನೊಳಗೆ ನಾಲ್ಕು ಥರ ಜನ ಇರ್ತಾರಂತ, ನಾಲ್ಕು ಥರ ಜನ. ಒಂದನೇದ್ದು ಸಲಿಕಿ ಜನ. ಸಲಿಕೆ ಗೊತ್ತಾ? ತೇರಾ ಭಿ ಮೇರಾ, ಮೇರಾ ಭಿ ತೇರಾ. ಆ ಸಲಿಕೆ ಹೇಳತ್ತಂತ, ನಿಂದು ನನಗಿರ್ಲಿ, ನಂದು ನನಗಿರ್ಲಿ. ಇದು ಒಂದೇ ಜನ ಅಂತಿದು.